ಚಿಕ್ಕಬಳ್ಳಾಪುರದಲ್ಲಿ ಡಾಕ್ಟರ್ K Sudhakar ವಿರುದ್ಧ ಆಕ್ರೋಶ ಹೆಚ್ಚಾಗ್ತಾ ಇದೆ. ಯಾವುದೇ ಕಾರಣಕ್ಕೂ bjpಗೆ ಮತ ಹಾಕಲ್ಲ ಅಂತ ರೋಷಾವೇಶದ ಮಾತುಗಳನ್ನ ಆಡ್ಲಾಗ್ತಾ ಇದೆ. ಹಿನಿಕುಲ ಕ್ಷತ್ರಿಯ ಸಮಾಜದ ಕಡೆಗಣನೆ ಮಾಡಿರುವಂತಹ ಆರೋಪ. bjp ಅಭ್ಯರ್ಥಿ K Sudhakar ವಿರುದ್ಧ ತಿರುಗಿ ಬಿದ್ದಿದ್ದಾರೆ ತಿಗಳ ಸಮಾಜದವರು. 4 ದಿನಗಳ ಹಿಂದೆ ಶ್ರೀ ದ್ರೌಪದಮ್ಮ ಮಠಕ್ಕೆ ಭೇಟಿಯನ್ನ ನೀಡಿದ್ರು K Sudhakar. ಶ್ರೀ ಮಂಜುನಾಥ ಸ್ವಾಮೀಜಿ ತಿಗಳ ಸಮಾಜದ ಮುಖಂಡರ ಜೊತೆಗೆ ಚರ್ಚೆಯನ್ನ ಮಾಡಿದ್ರು. ಮಠದಲ್ಲಿ ಆದಿಶಕ್ತಿ ತಾಯಿಯನ್ನ ಮುಟ್ಟಿ ಪ್ರಮಾಣ ಮಾಡಿದ್ರು ಸುಧಾಕರ್. ಇನ್ನೆರಡು ದಿನಗಳಲ್ಲಿ ಹೂಡಿ ವಿಜಯ್ ಕುಮಾರ್ ಬಳಿ ಮಾತನಾಡುವ ಭರವಸೆಯನ್ನ ಕೊಟ್ಟಿದ್ರು. ಸುಧಾಕರ್ ಮಾತು ಕೊಟ್ಟು 4 ದಿನ ಆದ್ರೂ ಭೇಟಿ ಮಾಡಿಲ್ಲ ಅಂತ ಕಿಡಿಕಾರ್ತಾ ಇದ್ದಾರೆ. ವಿಜಯ್ ಕುಮಾರ್ಗೆ ಟಿಕೆಟ್ ಕೈ ತಪ್ಪಿರುವ ಆರೋಪವನ್ನ, ಈ ಟಿಕೆಟ್ ಅನ್ನ ಕೈ ತಪ್ಪಿಸಿದ್ದೆ ಸುಧಾಕರ್ ಅನ್ನುವಂತ ಒಂದು ಆರೋಪವನ್ನ ಎದುರಿಸ್ತಾ ಇದ್ದಾರೆ. ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ಅನ್ನ ತಪ್ಪಿಸಿದ್ದಕ್ಕೆ ತಿಗಳ ಸಮುದಾಯ ಕಿಡಿಕಾರ್ತಾ ಇದೆ. ಅಂದ್ರೆ ನಮ್ಮನ್ನ ಬೇಕು ಅಂತ ಟಾರ್ಗೆಟ್ ಮಾಡಿದ್ದಾರೆ ಸುಧಾಕರ್ ಅವರು ಅನ್ನುವಂಥದ್ದು ಒಂದು ಗಂಭೀರವಾದಂತ ಆರೋಪ. ವಿಜಯ್ ಕುಮಾರ್ ಚುನಾವಣೆಯಲ್ಲಿ ನಿಂತ್ಕೊಳ್ತಾ ಇದ್ರು, bjpಯಿಂದಲೇ ನಿಂತ್ಕೊಳ್ತಾ ಇದ್ರು. ಆದ್ರೆ ಅವರ ಟಿಕೆಟ್ ಅನ್ನ ತಪ್ಪಿಸಿದ್ದೆ ಇದೇ ಸುಧಾಕರ್. ಒಂದು ವೇಳೆ ಅವರು ಅವತ್ತು bjpಯಿಂದ ನಿಂತಿದ್ರೆ ವಿಜಯ್ ಕುಮಾರ್ ಗೆಲ್ತಾ ಇದ್ರು. ಆದ್ರೆ ನಮಗೆ ಅನ್ಯಾಯ ಆಗಿದೆ ಅನ್ನುವಂತ ನಿಟ್ಟಿನಲ್ಲಿ ಈ ಒಂದು ಗಂಭೀರವಾದಂತ ಆರೋಪವನ್ನ ಮಾಡ್ತಾ ಇದ್ದಾರೆ.
ಹೊಸಕೋಟೆ ದೇವನಹಳ್ಳಿಲಿ ನಾಯಕರುಗಳನ್ನ ಮತ್ತು ಸ್ವಾಮೀಜಿಗಳನ್ನ ಸಮಾಧಾನ ಪಡಿಸಿ ಅವ್ರನ್ನ ಭೇಟಿಯಾಗಿ ಶಮನಗೊಳಿಸ್ತಕ್ಕಂಥ ಪ್ರಯತ್ನ ಮಾಡಿದ್ದೀನಿ ಅಂತ ಹೇಳಿದ್ರೂ ಸಹ ಇನ್ನೂ ಅಸಮಾಧಾನ ಶಮನ ಆಗಲಿಲ್ಲ. ಈ ಕಾರಣದಿಂದ ಯಲಹಂಕದಲ್ಲಿ ಏನು ವನ್ನಿಕುಲ ಕ್ಷತ್ರಿಯ ಸಮಾಜ ಅಂದ್ರೆ ಕರಗ ಬರ್ತಕ್ಕಂಥ ಸಮಾಜ ಒಂದಾಗಿ ಇವತ್ತು ಸಹ ಸಭೆಯಲ್ಲಿ ನಿರ್ಧಾರ ಮಾಡಿ ನಾವು ಯಾವ ಕಾರಣಕ್ಕೂ ನಮ್ಮ ಸಮಾಜದ ಮುಖಂಡನ ಬೆಳವಣಿಗೆಗೆ ಅಡ್ಡಿಯಾಗಿರ್ತಕ್ಕಂಥ ಸುಧಾಕರ್ ವಿರುದ್ಧ ನಾವು ಓಟ್ ಹಾಕ್ತೀವಿ ಅಂತಕ್ಕಂಥ ನಿರ್ಧಾರ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಸ್ವಾಮೀಜಿ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸ್ವಾಮೀಜಿ, ಇವತ್ತಿನ ಯಲಹಂಕ ಸಭೆಯಲ್ಲಿ ಏನ್ ತೀರ್ಮಾನ ಆಯಿತು?
ಅದೇ ಯಾವುದೇ ಒಂದು ವ್ಯಕ್ತಿ ಅನ್ನೋದಕ್ಕೆ ವ್ಯಕ್ತಿ ಪಕ್ಷದ ವಿರುದ್ಧ ಅನ್ನೋದಕ್ಕಿಂತ ವ್ಯಕ್ತಿ ವಿರುದ್ಧ ಅಷ್ಟೇ ನಮ್ಮ ಒಂದು ಪ್ರತಿಭಟನೆ. ಈ ಒಂದು ಸಮಾಜದ ಪ್ರತಿನಿಧಿಯಾಗಿ ಇಬ್ಬರು ಅಭ್ಯರ್ಥಿಗಳು MLA ಅಭ್ಯರ್ಥಿಗಳಾಗಿ ಬಹಳ ಶ್ರಮವಹಿಸಿ ಕೆಲಸ ಮಾಡಿದಾಗ ಆ ಪ್ರಾಂತ್ಯದಲ್ಲಿ ಬಹಳ ಪ್ರಬಲವಾಗಿ ಅವರು ಇದೆಲ್ಲ ಮನಗಂಡು ಅವರಿಗೆ BJP ticket ಕೊಡದಿದ್ರು. ಇವತ್ತು ಅವರು ಒಂದು 50,000 ಮತಗಳ ಅಂತರದಿಂದ, ಒಂದು 1,300 ಅಂತರದಿಂದ ಅವರು ಸೋತಿರ್ಬೋದು.
ನಿಂತು.
ಹೌದು, ಪಕ್ಷೇತರವಾಗಿ ನಿಂತು ಜನಾಂಗ ಇಡೀ ಒಂದು ಪ್ರದೇಶ, ಆ ಪ್ರದೇಶದಲ್ಲಿರುವಂಥ ಜನ ಅವ್ರ ಕೈ ಹಿಡಿದಿದ್ದಾರೆ. ಹಾಗಾದ ಗೆಲುವೇ ಅದು, ಸೋಲು ಅಂತ ನಾವು ಹೇಳೋದಿಲ್ಲ. ಅಂಥ ಒಬ್ಬ ವ್ಯಕ್ತಿಗೆ ಸೇರ್ಪಡೆ ಕಾರ್ಯಕ್ರಮದಲ್ಲಿ ನೀವು ಕೈಯಾಡಿಸುವಂಥದ್ದು, ಭಿನ್ನಾಭಿಪ್ರಾಯಗಳನ್ನ ಸೃಷ್ಟಿ ಮಾಡುವಂಥದ್ದು, ಇದನ್ನು ಉಪಶಮನ ಮಾಡ್ತೀನಿ ಅಂತ ಹೇಳಿ ನಮ್ಮ ಆಶ್ರಮಕ್ಕೆ ಬಂದು 3-4 ದಿನ ನೀವು ಕಾಲಾವಕಾಶ ಕೇಳಿ ಯಾವುದೇ ವಿಧದಲ್ಲೂ ನೀವು ನಮಗೆ ರೆಸ್ಪಾನ್ಸ್ ಮಾಡದಿದ್ದಾಗ, ಸೊ ಮತ್ತೆ ನಮ್ಮ ಸಮಾಜ ನಮಗೆ ಮುಖ್ಯ. ಯಾಕೆಂದರೆ ನಮ್ಗೆ ಯಾವುದೇ ಪಕ್ಷಕ್ಕೆ ನಾವು ಅಂಟಿಕೊಳ್ಳೋದಿಲ್ಲ. ಇವತ್ತು ಯಾವುದೇ ಪಕ್ಷದಲ್ಲಿ ಯಾರೇ ನಿಂತರೂ ಅವರಿಗೆ ಹೋಗಿ ನಾವು ಬೆಂಬಲ ಸೂಚಿಸ್ತೀವಿ. ಒಂದೇ ಪಕ್ಷಕ್ಕಂತಲ್ಲ, ಆ ಪಕ್ಷಕ್ಕೋಸ್ಕರ ಅವರು ದುಡಿದಿರೋದ್ರಿಂದ ನಾವು ಆ ಪಕ್ಷಕ್ಕೆ ನಾವು ಬೆಂಬಲ ಸೂಚಿಸ್ತೀವಿ ಅಂತ ಹೇಳಿ ಪ್ರಮಾಣ ಮಾಡಿರೋ ಉದ್ದೇಶದಿಂದ ನಾವು ಅದನ್ನು ಸೂಚನೆ ಮಾಡಿದ್ವಿ. ಈಗ ಅವರ ಸೂಚನೆ ಅದನ್ನ ಅವ್ರು ಕೊಟ್ಟ ಮಾತನ್ನು ನಡೆಸಲಿಲ್ಲ ಅಲ್ವಾ, ಅದಕ್ಕೋಸ್ಕರ ಮತ್ತೆ ಪ್ರೆಸ್ ಮೀಟ್ ಮಾಡಿ ನಮ್ಮೆಲ್ಲ ಸಮಾಜ ಮುಖಂಡರು ಉಂಡಾಗಿ ಈ ಒಂದು ಸ್ಟೇಟ್ಮೆಂಟ್ ತಗೊಳ್ತಿರೋದು ಅಷ್ಟೇನೆ. ಬಟ್ ಅವರ ಕಾಲ ಇನ್ನೂ ಮಿಂಚಿಲ್ಲ. ಈಗಾಗಲೂ ಅವ್ರು ನಿರ್ಧಾರ ಮಾಡಿಕೊಂಡು ಮತ್ತೆ ಸರಿಪಡಿಸಿದ್ರೆ ಇದು ಉಪಶಮನ ಆಗ್ಬಹುದು.
ಸರ್, ಒಂದೇ ಮಾತಲ್ಲಿ ಹೇಳಬೇಕು, ನೀವು ಈಗ ಸುಧಾಕರ್ ಪರ ಆಗ್ತೀರಾ, ವಿರುದ್ಧವಾಗಿ ವೋಟ್ ಹಾಕ್ತೀರಾ? ಸಮಾಜದ ಹಿಂದುಳಿದ ವರ್ಗದ ನಾಯಕರನ್ನ ಬೆಳೆಸ್ತಾ ಇಲ್ಲ ಅಂತಕ್ಕಂಥ ಆರೋಪ ಇದೆ. ಮಾತುಕತೆ ಆಯಿತು, ಆ ಮಾತುಕತೆ ಕೊಟ್ಟ ಮಾತಂತೆ ನಡ್ಕೊಳ್ಳಿಲ್ಲ, ಇನ್ನೂ ಟೈಮ್ ಮಿಂಚಿಲ್ಲ. ಆದಷ್ಟು ಬೇಗ ಶಮನವನ್ನ, ಅಸಮಾಧಾನನ ಹೋಗ್ಲಾಡಿಸ್ಬೇಕು. ಇಲ್ಲದೆ ಹೋದ್ರೆ ನಾವು ಡಾಕ್ಟರ್ K Sudhakar, ಚಿಕ್ಕಬಳ್ಳಾಪುರದ bjp ಅಭ್ಯರ್ಥಿ ಡಾಕ್ಟರ್ K Sudhakar ವಿರುದ್ಧ ಮತ ಹಾಕ್ತೀವಿ ಅನ್ನೋದು ತಿಗಳ ಸಮಾಜದ ಒಟ್ಟಾರೆ ಅಭಿಪ್ರಾಯ. ಶಶಾಂಕ್ ಜೊತೆ ಸುರೇಶ್ ಬಾಬು, TV5 ಎಲ್ಲ.